ಜೈ ಗುರುದೇವ್. ನನ್ನ ಹೆಸರು ಚಾಂದ್ ಪಾಷಾ ಅಂತೇಳಿ. Government I T I Hospet I T I ಕಾಲೇಜಲ್ಲಿ ಕೆಲಸ ಮಾಡ್ತೀನಿ, ಅದೇ ಕಿರಿಯ ತರಬೇತಿ ಅಧಿಕಾರಿಯಾಗಿ. ನನ್ನ ನನ್ನನ್ನು ಇಲ್ಲಿ ಇಂಟ್ರಡ್ಯೂಸ್ ಮಾಡಿದವರು ಶರಣಪ್ಪ ಬಂಡ್ರಿ ಅಂತೇಳಿ. ನಮ್ಮಲ್ಲಿ ಕ್ಲರ್ಕ್ ಇದ್ದಾರೆ ಅವರು, ಸ್ಟೋರ್ ಕೀಪರ್ ಅಂತ ಕರಿತೀವಿ ಅವ್ರನ್ನ. ಅವರು ಒಂದು ವರ್ಷದಿಂದ ಹೇಳ್ತಾ ಇದ್ದರು. ಯಾಕಂದ್ರೆ ನನ್ನ ಸಮಸ್ಯೆಗಳು ಯಾವಾಗಲೂ ಫ್ರೀ ಇದ್ದಾಗ ನಾನು ಸ್ಟೋರ್ನಲ್ಲಿ ಹೋಗಿ ಕುಂದಿರ್ತಾ ಇದ್ದೆ. ನನ್ನ ಸಮಸ್ಯೆಗಳು ಏನಪ್ಪ ಅಂತಂದರೆ ಶುಗರ್ ಮೇನು. ಶುಗರ್ಗಿಂತ ಮುಂಚೆ ಸ್ಪಾಂಡಲಿಸಿಸ್ ಆ್ಯಂಡ್ ಸರ್ವೈಕಲ್ ಅಂತ ಹೇಳ್ತೀವಿ. ಯಾಕಂದರೆ ನಾನು ಕಂಪ್ಯೂಟರ್ ಆಪ್ರೇಟರ್ ಮಾಡ್ತೀನಿ, ಕಂಪ್ಯೂಟರ್ ಪಾಠ ಮಾಡ್ತೀನಿ. ಹೀಗಾಗಿ ಈ ಸ್ಪಾಂಡಲಿಸಿಸ್ ಆ್ಯಂಡ್ ಸರ್ವೈಕಲ್ ಅಂತೇಳಿ. ಆಮೇಲೆ ನನ್ನ ಮೂಲತಃ ಊರು ಲಿಂಗಸೂರು ತಾಲೂಕು ಹಟ್ಟಿ, ಬಂಗಾರಹಟ್ಟಿ ಆಗಿದ್ದರಿಂದ ನಾನು ಹಿರೇಮಗ ಆಗಿರೋದ್ರಿಂದ ಅಲ್ಲಿಗೆ ಹೋಗೋದು ಬರೋದು ಜಾಸ್ತಿ, ಜರ್ನಿ ಫಿಫ್ಟೀನ್ ಡೇಸ್ ಒಂದು ಸಲ ಹೋಗ್ತಾ ಇರ್ತೀನಿ ನಾನು. ಹೀಗಾಗಿ ಅದು ಜರ್ನಿಗೂ ಬಂತು, ಕಂಪ್ಯೂಟರ್ ಆಪ್ರೇಟ್ರಿಗೆ ಬಂತು ಬಂತು ಸ್ಪಾಂಡಲೈಸ್ ಆ್ಯಂಡ್ ಸರ್ವೈಕಲ್. ಅದಕ್ಕೆ ಗುಳಿಗೆ ತೊಗೊತ ತೊಗೊತ ಏನಾಯ್ತು, ಎರಡು ಸಾವಿರದ ಹದಿನೈದರಲ್ಲಿ ನನಗೆ ಶುಗರ್ ಬಂತು. ಶುಗರ್ ಬಂದ ಕೂಡಲೇ ನಾನು ಭಾಳ ಅದಕ್ಕೆ ಕಷ್ಟ ಕಷ್ಟ ಮೀನ್ಸ್ ಕಂಟ್ರೋಲ್ ಮಾಡಲಿಕ್ಕೆ ಭಾಳ ಪ್ರಯತ್ನ ಮಾಡಿದೆ. ಗುಳಿಗೆ ತೊಗೊಳ್ಳಾರ್ದೇ ಒಂದು ಐದು ವರ್ಷ ಮಾಡಿದೆ. ಆ ಗುಳಿಗೆ ತೊಗೊಳ್ಳಾರ್ದಕ್ಕೆ ಏನಾಯ್ತು, ನನಗೆ ವಾಕಿಂಗ್ ಎಲ್ಲ ಮಾಡ್ತಿದ್ದೆ ಪದ್ಧತಿ ಪ್ರಕಾರ. ಮಾಡಿದರೂ ಸಹ ಶುಗರ್ ಕಂಟ್ರೋಲ್ ಇರ್ತಾಯಿತ್ತು, ಕೊಲೆಸ್ಟ್ರಾಲು ಅವು ಇವು ಏರ್ತಾಯಿತ್ತು, ಝೂಮ್ ಬರೋದು. ಆಮೇಲೆ ಮೆಲ್ಲಕ್ಕೆ ಏನಾಯ್ತು, ಪಾದ ಉರಿ ಸ್ಟಾರ್ಟ್ ಆಯ್ತು. ಏನಪ್ಪ ಪಾದ ಉರಿ ಸ್ಟಾರ್ಟ್ ಆಯ್ತು. ಆಮೇಲೆ ಇಲ್ಲಿ ನಂಗೆ ಬ್ಲ್ಯಾಕ್ ಆಗಿಬಿಡ್ತು ಸ್ವಲ್ಪ. ಇದು ಬ್ಲ್ಯಾಕ್ ಯಾಕೆ ಆಯ್ತು ಅಂತೇಳಿ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸಿ, ನನ್ನ ಸ್ಕಿನ್ ಪ್ರಾಬ್ಲಮ್ ಅಲ್ಲಪ್ಪ ಇದು, ನರಗಳ ಪ್ರಾಬ್ಲಮ್ ಇರ್ಬೋದು ಅಂತ ಹೇಳಿದರು. ನಾನು ಬೆಂಗ್ಳೂರಿಗೆ ಹೋಗಿ ತೋರಿಸಿದೆ. ಬೆಂಗ್ಳೂರಿಗೆ ಹೋಗಿ ತೋರಿಸಿದ್ರು, ಇಲ್ಲಪ್ಪ ಬ್ಲ್ಯಾಕ್ ನಿನ್ನ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಶುಗರು ಕಂಟ್ರೋಲ್ ಮಾಡಿದೀಯಾ, ಬಟ್ ಶುಗರ್ ಕ ಗುಳಿಗೆ ತೊಗೊಳ್ಳೇಬೇಕು ನೀನು ಅಂತಂದರು. ಎರಡು ಸಾವಿರದ ಹದಿನೇಳರಲ್ಲಿ ನಾನು ಐದು ವರ್ಷ ಗುಳಿಗೆ ತೊಗೊಂಡಿಲ್ಲ. ಹದಿನೇಳರಿಂದ ಗುಳಿಗೆ ಸ್ಟಾರ್ಟ್ ಮಾಡಿದೆ. ಕೊಲೆಸ್ಟ್ರಾಲ್ ಜಾಸ್ತಿ ಆಗಿಬಿಟ್ಟಿತ್ತು, ಮೇಲಾಗಿದ್ದು ಜೂಮ್ ಬರ್ತಾಯಿತ್ತು, ಕಾಲೆಲ್ಲ ಜೂಮ್ ಬರ್ತಾಯಿತ್ತು, ಎಷ್ಟು ವಾಕಿಂಗ್ ಮಾಡಿದ್ರು ಸಹ. ಆಮೇಲೆ ನಲ್ವತ್ತೆರಡು ವಯಸ್ಸಲ್ಲಿ ಏನು ನನಗೆ ಹೆಂಗೆ ಹೆಂಗೆ ಎನರ್ಜೆಟಿಕ್ ಆಗಿದ್ದೆ ನಾನು, ಆವಾಗ ಐದೈದು ಕಿಲೋಮೀಟ್ರ್ ಆರಾರು ಕಿಲೋಮೀಟ್ರ್ ವಾಕಿಂಗ್ ಮಾಡ್ತಾಯಿದ್ದೆ. ಬರ್ತಾ ಬರ್ತಾ ಕ್ರಮೇಣ ಕಡಿಮೆ ಆಗ್ತಾ ಹೋಯ್ತು. ಯಾಕೆ ವಯಸ್ಸಾಗ್ತಾ ಹೋಯ್ತು. ಫಾರ್ಟಿ ನೈನ್ ನನಗೆ ವಯಸ್ಸು. ಆ ವಾಕಿಂಗ್ ಈಗ ಮಾಡೋಕ್ಕಾಗ್ತಾಯಿಲ್ಲ. ಹೀಗಾಗಿ ಈಗ ಒಂದು ಮೂರು ನಾಲ್ಕು ವರ್ಷ ಈ ಕೊರೋನಾ ಬಂದ ಮೇಲೆ ಮೂರು ನಾಲ್ಕು ವರ್ಷದಲ್ಲಿ ಶುಗರ್ ಏರ್ತಾನೇ ಹೋಯ್ತು. ಗುಳಿಗೆ ಒಂದಿದ್ದಿದ್ದು ಹೋಗಿ ಅವ್ರೇನು ಗುಳಿಗೆ ಸ್ಟಾರ್ಟ್ ಮಾಡಿ ಹದಿನೇಳರಲ್ಲಿ ಗುಳಿಗೆ ಒಂದು ಹೋಗಿ ಎರಡು ಆಯ್ತು. ಎರಡು ಆದಮೇಲೆ ಪಾದ ಉರಿ ಜಾಸ್ತಿ ಆಯ್ತು ನನಗೆ. ಶರಣಪ್ಪಗೆ ಹೇಳ್ತಾ ಇದ್ದೆ ನಾನು, ಮೊನ್ನೆ ಡಿಸೆಂಬರಲ್ಲಿ ಸ್ಟಾರ್ಟ್ ಆಗತ್ತೆ ರೀ, ಜಾಯ್ನ್ ಆಗಿಬಿಟ್ರೆ. ನನ್ನ ಬ್ಯಾಡ್ ಲಕ್ಕಿಗೆ ಏನಾಯ್ತು, ಟ್ರೈನಿಂಗ್ ಕಂಪಲ್ಸರಿಯಾಗಿ ಬಂತು. ಸುರತ್ಕಲ್ ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗ್ಬೇಕಾಗತ್ತು. ಸುರತ್ಕಲ್ ಇಂಜಿನಿಯರಿಂಗ್ ಕಾಲೇಜಿಗೆ ಹೋದೆ, ಟ್ರೈನಿಂಗ್ ತಪ್ಸ್ಕೊಂಬಿಟ್ಟೆ. ಇಲ್ಲಿದು ಯೋಗ ಪ್ರಾಣಾಯಾಮ ಮಿಸ್ ಆಯ್ತು ನನಗೆ. ಇನ್ನೊಂದು ಬ್ಯಾಚ್ ಸ್ಟಾರ್ಟ್ ಆಗುತ್ತಂದರು, ತಪ್ಪದೆ ಆ ಎರಡು ಬ್ಯಾಚಿಗೂ ಬಂದೆ ನಾನು. ಕಾರಣಾಂತರಗಳಿಂದ ಆ ಎರಡು ಬ್ಯಾಚು ಕ್ಯಾನ್ಸಲ್ ಆದವು. ಲಕ್ಕಿಲಿ ಈ ಬ್ಯಾಚ್ ಸ್ಟಾರ್ಟ್ ಆಗುತ್ತಪ್ಪ, ಈ ಬ್ಯಾಚಿಗೆ ಬರೋಕೆ ನನಗೆ ಇಷ್ಟನೇ ಇದ್ದಿಲ್ಲ. ಯಾಕಂದರೆ ಎರಡು ಬ್ಯಾಚ್ ಕ್ಯಾನ್ಸಲ್ ಆಗಿದ್ದು ಮೇಲಾಗಿ ನಾನು ರಂಜಾನ್ ಸ್ಟಾರ್ಟ್ ಆಗಿತ್ತು.
ರಂಜಾನ್ ರೋಜಾ ಸ್ಟಾರ್ಟ್ ಆಗಿತ್ತು. ನಾನು ರೋಜಾನು ಇರಬೇಕು, ಕಾಳನ್ನು ತಿನ್ಬೇಕು, ಸ್ವಲ್ಪ ಕಷ್ಟ ಆಗುತ್ತೆ ಅಂಥೇಳಿ ಯೋಚನೆ ಮಾಡ್ತಾಯಿದ್ದೆ. ಶರಣಪ್ಪ ಚಾಂದ್ ಭಾಷಾ ಮ್ಯಾನೇಜ್ ಮಾಡಂತ ಬರ್ರಿ, ಏನಾಗಲ್ಲ, ಬಂದುಬಿಡ್ರಿ ಇವತ್ತು ಬಂದುಬಿಡ್ರಿ. ನಾ ಸ್ಯಾಟರ್ಡೆ ಸಂಡೇ ಬಂದಿಲ್ಲ, ಸೋಮವಾರ ಡೈರೆಕ್ಟ್ ಇಲ್ಲಿಗೆ ಬಂದಿರೋದು. ಯಾಕೆ ಎರಡು ದಿವಸ ನಾನು ಟ್ರೈನಿಂಗ್ ಎರಡು ದಿವಸ ಅದಕ್ಕಿಂತ ಮುಂಚೆ ಎರಡು ಬ್ಯಾಚಲ್ಲಿ ತೊಗೊಂಡಿದ್ದೆ, ಕಾರಣಾಂತರದಿಂದ ಕ್ಯಾನ್ಸಲ್ ಆದವು. ಮಂಡೇ ಹೋಗ್ಬಿಡಮ್ಮ ಏನಾಗೋದಾಗತ್ತೆ ಅಂಥೇಳಿ ನಾನು ಮಂಡೇಲಿ ಜಾಯ್ನ್ ಆದೆ. ಅದಕ್ಕಿಂತ ಮುಂಚೆ ಮಂಡೇ ಬರೋದಕ್ಕಿಂತ ಮುಂಚೆ ಸಂಡೇ ದಿವಸ ನಾನು ಶುಗರ್ ಟೆಸ್ಟ್ ಮಾಡಿಸಿದ್ದೆ. ಆಮೇಲೆ ಪಾದ ಉರಿ ಅಂತೂ ಭಾಳ ಇತ್ತು. ಆಮೇಲೆ ಇಲ್ಲಿ ಪಾದ ಉರಿ ಆದ ನಂತರ ಏನಾಯ್ತು, ನನಗೆ ಮೆಲ್ಲಕ್ಕೆ ಪಾದ ಉರಿ ಹೋದ ವರ್ಷ ಸ್ಟಾರ್ಟ್ ಆಯ್ತು. ಇಲ್ಲ, ಟ್ವೆಂಟಿ ತ್ರೀ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಸ್ಟಾರ್ಟ್ ಆಯ್ತು ಪಾದ ಉರಿ. ಅದೇನು ಬಿಡು ಪಾದ ಉರಿ ಅಂತೇಳಿ ನಾನು ಅದಕ್ಕೆ ಯಾವ ಎಣ್ಣೆ ಹಚ್ಚೋದು ಅದು ಹಚ್ಚೋದು ಮಾಡಿದೆ. ಡಾಕ್ಟ್ರ್ ತೋರಿಸಿದ ಕೂಡಲೇ ಅದು ಹೀಟ್ ಆಗೈತಪ್ಪ, ಅದು ತಗೋ, ಬೀಕ್ ತಗೋ, ಅದು ಇದು ತಗೋ ಅಂತಿದ್ರು. ಮತ್ತು ನನಗೆ ಇಲ್ಲಿ ಕುಂದ್ರಾಕ ಭಾಳ ಹೊತ್ತು ಕುಂದ್ರಕ್ಕೆ ಆಗ್ತಿದ್ದಿಲ್ಲ. ಯಾಕೆ ಚೇರ್ ಮೇಲೆ ಕುಂತ್ಕೊಳ್ಳೆ ಅರ್ಧ ತಾಸು ಉರಿ ಬರೋದು. ಅದು ಡಾಕ್ಟ್ರಿಗೆ ಕೇಳಿಬಿಟ್ರೆ ಅಕ್ಟೋಬರ್ ತಿಂಗಳಲ್ಲಿ ಡಾಕ್ಟ್ರಿಗೆ ಕೇಳಿದೆ, ಅಕ್ಟೋಬರ್ ತಿಂಗಳಿಂದ ಸ್ಟಾರ್ಟ್ ಆಯ್ತು ನನಗೆ ಉರಿ. ಇದು ಕುಂದ್ರಕ್ಕೆ ಆಗ್ತಿದ್ದಿಲ್ಲ. ಡಾಕ್ಟ್ರಿಗೆ ಕೇಳ್ಬಿಟ್ರು, ಇಲ್ಲಪ್ಪ ಅದು ಶುಗರ್ ಇದ್ದವ್ರಿಗೆ ಕಾಮನ್ ಇವು ಪಾದ ಉರಿ, ಇವು ಸೈಡ್ ಎಫೆಕ್ಟ್ಸ್ ಇವೆಲ್ಲ ಸ್ಲೋ ಆಗಿ ಸ್ಟಾರ್ಟ್ ಆಗಿದೆ ನಿನಗೆ. ಸೊ ನೀನು ವಾಕಿಂಗ್ ಮಾಡಬೇಕು, ಈ ಗುಳಿಗೆ ತೊಗೋಬೇಕಂತ ನರದ ಗುಳಿಗೆ ಕೊಟ್ಟರು ಅವ್ರು ಕಾಮನ್ನಾಗಿ. ನರದ ಗುಳಿಗೆ ನಾನು ಎರಡು ತಿಂಗಳ ತೊಗೊಂಡೆ. ಆ ನರದ ಗುಳಿಗೆ ನನಗೆ ಇದು ಮೊದಲೇ ಇದು ಆ್ಯಂಟಿಬಯೋಟಿಕ್ ಗುಳಿಗೆ ತೊಗೊಂಡು ನನಗೆ ಹ್ಯಾಬಿಟ್ ಇತ್ತು. ಆ ನರದ ಗುಳಿಗೆ ನನಗೆ ಒಂದು ಎರಡು ತಿಂಗಳು ಒಂದು ತಿಂಗಳು ತೊಗೊಂಡೆ, ಗುಳಿಗೆ ತೊಗೊಂಡಾಗ ಕಡಿಮೆ ಇರೋದು, ಆಮೇಲೆ ಮತ್ತೆ ಸ್ಟಾರ್ಟ್ ಆಗಿಬಿಡೋದು. ಈ ನಾನು ಆಗ ಡಿಸೈಡ್ ಮಾಡಿ ಇಲ್ಲಿ ಬಂದ ಮೇಲೆ ಬಂದ ನಂತರ ನಾನೇನು ಟೂ ಸಿಕ್ಸ್ಟಿ ಫೋರ್ ಶುಗರ್ ಇತ್ತು, ಇಲ್ಲಿ ಕಡಿಮೆ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಶರಣಪ್ಪ ಅವರು ಎಲ್ಲರೂ ಹೇಳಿದರು. ಆಮೇಲೆ ಪ್ರಾಣಾಯಾಮ ಕಲಿಬೇಕಂತ ಭಾಳ ವರ್ಷದಿಂದ ಇತ್ತು, ಬಟ್ ನಾನು ಕರೆಕ್ಟ್ ಮಾರ್ಗದರ್ಶನ ಕೊಡೋರು ಇದ್ದಿಲ್ಲ. ಕಲ್ತು ಬಿಡಮ್ಮ, ಏನು ಇವತ್ತು ಬರುತ್ತೆ ದುಡ್ಡು ನಾಳೆಗೆ ಹೋಗುತ್ತೆ ಅನ್ನೋ ತಲೆಗೆ ವಿಚಾರ, ಫಸ್ಟ್ ವಿಚಾರ ಹಿಂಗೆ ಇರ್ತೈತೆ ಎಲ್ಲರಿಗೂ. ಸೊ ನಾನು ಬಂದಿಲ್ಲಿ ನಾನು ಜಾಯ್ನ್ ಆದ, ಭಾಳ ಅದ್ಭುತ ರಿಸಲ್ಟ್ ಬಂತು ನನಗೆ. ಇವತ್ತು ಹೋಗಿ ನಾನು ಪಂಪಪತಿ ಸರ್ ಶುಗರ್ ಟೆಸ್ಟ್ ಮಾಡಿಸಿದ್ದೀವಿ. ಸೊ ಇವತ್ತೇನಾಗಿತ್ತು, ನಂದು ರೋಜಾ ಇರೋದ್ರಿಂದ ನಾನು ಊಟ ಐದು ಐದು ಗಂಟೆಗೆ ಮುಗಿಸ್ಕೊಂಡು ಇಲ್ಲಿ ನಾನು ಬಂದಿದ್ದೆ. ಸೊ ಇವತ್ತು ಊಟ ಏನಪ್ಪ ಅಂತಂದ್ರೆ ನನಗೇನಾಗಿತ್ತಂದರೆ, ನಿನ್ನೆ ತನಕ ನಾನು ಕಾಳನ್ನೇ ತಿಂದಿದ್ದೀನಿ, ಸುಳ್ಳು ಹೇಳ್ಬಾರ್ದು. ಇವತ್ತು ನನಗೆ ರಾತ್ರಿಗೆ ಏನಾಯ್ತು, ಸ್ವಲ್ಪ ಚಕ್ಕರು, ಸ್ವಲ್ಪ ವೀಕ್ನೆಸ್ ಆಯ್ತು ಏನೋ ಗೊತ್ತಿಲ್ಲ, ಎರಡು ರೊಟ್ಟಿ ತಿಂದಿದ್ದೀನಿ ಬೆಳಗ್ಗೆ. ಎರಡು ರೊಟ್ಟಿ ತಿಂದು ಇಲ್ಲಿಗೆ ಬಂದಿದ್ದೀನಿ. ಜೋಳದ ರೊಟ್ಟಿನೇ ವಿತ್ ಪಲ್ಯ, ಕ್ಯಾಬೇಜ್ ಪಲ್ಯ ತಿಂದು ಬಂದ ಮೇಲೆ ನಾನು ಇವತ್ತು ಶುಗರ್ ಟೆಸ್ಟ್ ಮಾಡಿಸಿದರೆ ಒನ್ ತರ್ಟಿ ನೈನ್ ಬಂದಿದೆ, one thirty nine sugar. So one thirty nine ಇದು ಆಶ್ಚರ್ಯದ ಮಾತೇನಲ್ಲ, ಯಾಕಂತಂದರೆ ನಾನು ಎರಡು ವರ್ಷದಿಂದ ಮಾಡಿಸ್ತಾ ಇದ್ದೀನಿ ಟೆಸ್ಟು, ಎರಡು ನೂರಕ್ಕಿಂತ ಕಡಿಮೆ ಇಳಿತಾ ಇಲ್ಲ, ಎರಡು ನೂರಕ್ಕಿಂತ ಕಡಿಮೆ ಇಳಿತಾ ಇಲ್ಲ. ಗುಳಿಗೆ ತೊಗೊತಾ ಇದ್ದೀನಿ, ಒಂದು ಹೋಗಿ ಎರಡು ಆಯ್ತು, ಮುಂಜಾನೊಂದು ರಾತ್ರಿಗೆ ಒಂದು ಆಯ್ತು. ಸೊ ಹಿಂಗೆ ಕಂಟ್ರೋಲ್ ಮಾಡಿಲ್ಲ ಮೂರು ಆಗ್ತಾ ನೋಡಪ್ಪ ಅಂತ ಡಾಕ್ಟ್ರ್ ಹೇಳಿದ್ರು ನನಗೆ. ಬಟ್ ನಾನು ಈ ಈ ಪ್ರಾಣಾಯಾಮ ಯೋಗ ಗುರುಗಳ ಹತ್ರ ಕಲಿತು ನಾವು ಮಾಡೋಣ ಅಂತೇಳಿ ಇಚ್ಛೆ ಇಟ್ಕೊಂಡೇ ಸ್ಟಾರ್ಟ್ ಮಾಡಿರೋದು. ನಾನು ಇನ್ನೂ ನಾವು ಪರ್ಫೆಕ್ಟ್ ಮಾಡಿಲ್ಲ. ಗುರುಗಳು ಬಂದು ನಡು ನೋಡಿ, ನೀನು ಇನ್ನಾದರೂ ಕಲ್ತಿಲ್ಲಪ್ಪ ಕಲ್ತಿಲ್ಲಪ್ಪ ಅಂತೇಳೋರು. ಯಾಕಂದರೆ ನಮ್ಮದು ಕೆಲವೊಂದು ಇರ್ತಾವಲ್ಲ, ನಮಗೂ ಅದು ಈ ಸ್ಪಾಂಡಿಲೋಸಿಸ್ ಇದ್ದಾಗ ಏನಾಗುತ್ತೆ, ಕೈ ಹಿಂಗೆ ಏರಂಗಿಲ್ಲ ನಮ್ದು ಜಾಸ್ತಿ. ಆಮೇಲೆ ಇದು ಗೋಣು ಬ್ಯಾನಿ, ಸ್ಪಾಂಡಿಲೋಸಿಸ್ ಇದ್ದರೆ ಗೋಣು ಬ್ಯಾನಿ, ಆಮೇಲೆ ಸ್ಪ ಇವೆರಡು ಶೋಲ್ಡ್ರ್ ಪೇನ್ ಆಗ್ತಿರ್ತವೆ, ಭಾಳ ಪೇನ್ ಇರುತ್ತೆ. ಕೈ ಸ್ವಲ್ಪ ಮೇಲೆ ಹೋಗೋದೇ ಕಷ್ಟ. ಈಗ ಮೇ ಭಾಳ ಈಸಿಯಾಗಿ ಪ್ಯಾ ಮೇಲೆ ಹೋಗ್ತಾ ಇದೆ, ಯಾಕಂದ್ರೆ ನಾವು ಹಿಂಗೆ ಕಂಪ್ಯೂಟರ್ ಮೇಲೆ ಕುಂದ್ರೋರು. ಸೊ ಭಾಳ ಈಸಿಯಾಗಿ ನನಗೆ ವರ್ಕ್ ಮಾಡ್ಲಿಕ್ಕೆ ಆಗ್ತಾಯಿದೆ. ಆಮೇಲೆ ಪ್ರಾಣಾಯಾಮ ಮಾಡೋದ್ರಿಂದ ನನಗೆ ಸ್ವಲ್ಪ ಇದು ಏನು ಕುಂದಿರ್ತೀವಿ ನಾವು ಕೆಳಗಡೆ, ಇಲ್ಲಿ ಮೂರು ಮೂರು ತಾಸು ಕುಂದಿರ್ತಾ ಇದ್ದೀವಿ. ಫಸ್ಟ್ ಎರಡು ದಿವಸ ತೊಂದರೆ ಆದ ನಾನು ಪದೇ ಪದೇ ಗುರೂಜಿನೂ ನೋಡಿದ್ದಾರೆ ನನಗೆ, ಹಿಂಗೆ ಕುಂದ್ರೋದು ಹಂಗೆ ಕುಂದ್ರೋದು ಮಾಡ್ತಿರ್ತೀನಿ. ಯಾಕೆ ಒಂದು ಹತ್ತು ನಿಮಿಷ ಅರ್ಧ ತಾಸು ಕುಂತ್ಕೊಳ್ಳಿ ಪೇನ್ ಸ್ಟಾರ್ಟ್ ಆಗಿಬಿಡೋದು. ಈಗ ಒಂದು ಫೋರ್ ಡೇಸ್ ಫೈವ್ ಡೇಸ್ಲಿಂದ ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ, ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಆಮೇಲೆ ಶುಗರ್ನು ಕಡಿಮೆ ಆಗಿದೆ, ಎಲ್ಲ ಕಡಿಮೆ ಆಗಿದೆ. ಹೇಳ್ತಾ ಇದು ಕಡಿಮೆ ಆಗಿದೆ. ಆಮೇಲೆ ಸ್ಪಾಂಡಿಲೋಸಿಸ್ ಮೇಲಾಗಿ ನನಗೆ ಈ ಕಡೆ ತೆಲುಗೆಂಬು ಇಟ್ಕೊಂಡು ಮಕ್ಕಂಬಿಟ್ರೆ ಏನಾಗ್ತಿತ್ತು, ಮುಂಜಾನೆ ಎದ್ಕೊಳ್ಳಿ ಯಾಕೆ ಮಕ್ಕಂದಿನಪ್ಪ ಅಂತ ಅನಿಸ್ತಾ ಇತ್ತು. ಇಲ್ಲಿ ಪ್ರಾಣಾಯಾಮ ಆಮೇಲೆ ಎಕ್ಸಸೈಸ್ ಮಾಡೋದ್ರಿಂದನೂ ಏನಾಗಿದೆ, ಇವು ರಿಲೀಫ್ ಆಗ್ಯಾವ ನನಗೆ. ಎರಡೂ ರಿಲೀಫ್ ಆಗ್ಯಾವ, ಸತ್ಯ ಹೇಳ್ಬೇಕು, ಎರಡೂ ರಿಲೀಫ್ ಆಗ್ಯಾವ. ಎರಡೂ ಸಮಸ್ಯೆಲಿಂದ ಬಂದೀನಿ. ನನಗೆ ಏಯ್ಟಿ ಪರ್ಸೆಂಟ್ ಸಮಸ್ಯೆ ಸಾಲ್ವ್ ಆಗಿದೆ ಟೆನ್ ಡೇಸಲ್ಲಿ. ಉಳಿದಿದ್ದು ಸಾಲ್ವ್ ಆಗ್ಬೇಕು ನನಗೆ. ಸೊ ಈ ಪ್ರಾಣಾಯಾಮ ಧ್ಯಾನ ಮಾಡ್ಕೊಂತ ಮಾಡ್ಬೇಕಂತ ಮಾಡಿದ್ದೀನಿ, ಕಂಟಿನ್ಯೂ ಮಾಡ್ಬೇಕಂತ ಮಾಡಿದ್ದೀನಿ. ಆಮೇಲೆ ಸೆವೆಂಟೀನ್ ಏಯ್ಟೀನ್ ನೈನ್ಟೀನ್ ಹೇಳಿದ್ದಾರೆ ಗುರುಗಳು. ನಮ್ಮ ವರ್ಕ್ ಪ್ರೆಷರ್ ಚಂದ್ರ ಶರಣಪ್ಪ ಅವ್ರಿಗೆ ಗೊತ್ತು, ಲೀವ್ ಕೊಟ್ಬಿಟ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿಗೆ ಬರ್ಬೇಕಂತ ವಿಚಾರ ಇಟ್ಟಿದ್ದೀನಿ. ನೋಡೋಣ ಏನೇನಾಗುತ್ತೆ. ಈ ನಾಲ್ಕು ಮಾತು ಹೇಳುತ್ತಾ ನನ್ನ ಎರಡು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you sir.